ನಮಸ್ಕಾರ. Anurag Kashyap ಗ್ಯಾಂಗ್ಸ್ ಆಫ್ ವಾಸಿಪುರ್ ಆದಂತಹ ಚಿತ್ರ ಕೊಟ್ಟಂತಹ ನಿರ್ದೇಶಕರು ಮತ್ತು ನಟರು ಕೂಡ. ತುಂಬ ಡೆಪ್ತಾಗಿ, ತುಂಬ ರಾ ಆಗಿ ಸಿನಿಮಾ ತೆಗೆಯುವಂಥ ನಿರ್ದೇಶಕರು. ಅದ್ಯಾಕೋ ಇವ್ರಿಗೆ ಸಿಕ್ಕಾಪಟ್ಟೆ ಬೇಸರ ಆಗಿಬಿಡುತ್ತೆ. ಎಷ್ಟು ಬೇಸರ ಅಂತಂದರೆ, ಎಲ್ಲೂ ಕ್ರಿಯೇಟಿವಿಟಿಗೆ ಜಾಗನೇ ಇಲ್ಲ, ನಿರ್ಮಾಪಕರು ಹೇಳಿದಂಥ ಕತೆ ಅವ್ರಿಗೆ ದುಡ್ಡು ಬರುವಂಥ ಕಥೆಯನ್ನು ಮಾಡಬೇಕು ಅನ್ನುವ ಅರ್ಥದಲ್ಲಿ ಬೇಸರವನ್ನು ವ್ಯಕ್ತಪಡಿಸಿದರು. ಅದೇ ಸಮಯದಲ್ಲಿಯೇ ಇದೇ Anurag Kashyap ಅವರು ಒಂದು ಮಾತು ಹೇಳಿದರು, ದಕ್ಷಿಣದ ಕಡೆಗೆ ಸಾಕಷ್ಟು ಒಳ್ಳೆಯ ಕತೆಗಳು, ಒಳ್ಳೆಯ ಸಿನಿಮಾಗಳು, ಅಲ್ಲಿ ಕ್ರಿಯೇಟಿವಿಟಿಗೆ ಹೆಚ್ಚಿನ ಜಾಗ ಇರುತ್ತೆ ಅನ್ನೋದನ್ನು ಹೇಳ್ಕೊಂಡಿದ್ರು. ಸೊ ಆವಾಗಲೇ ಒಂದು ಡೌಟ್ ಇತ್ತು, ಅನುರಾಗ್ ಮೋಸ್ಟ್ಲಿ ದಕ್ಷಿಣದ ಕಡೆಗೆ ಬರ್ತಾರಂತೇಳಿ. ಆ ಲೆಕ್ಕದಲ್ಲಿ ಫಸ್ಟ್ ತಮಿಳು ಚಿತ್ರದಲ್ಲಿ ಆ್ಯಕ್ಟ್ ಮಾಡಿದರು, ಅದರ ಹೆಸರು ಮಹಾರಾಜ. ಅದಾದಮೇಲೆ ಡಕಾಯಿತ್ ಅನ್ನುವಂಥ ತೆಲುಗು ಸಿನಿಮಾ, ಅದರಲ್ಲೂ ಆ್ಯಕ್ಟ್ ಮಾಡಿರುವಂಥದ್ದು ಒಬ್ಬ ಪೊಲೀಸ್ ಆಫೀಸರಾಗಿ. ಕನ್ನಡಕ್ಕೂ ಬಂದಾಗಿದೆ. ಆ ಸಿನಿಮಾದ ಹೆಸರು 8, ನಂಬರ್ 8, ಅಂದರೆ 8 ಹೇಳ್ತೀವಲ್ಲ ಅದು. ಸೊ ಇದು ಫುಟ್ಬಾಲ್ ಆಧರಿಸಿದ ಒಂದು ಸಿನಿಮಾ. ಈ ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರವನ್ನು ಮಾಡ್ತಿರುವಂಥದ್ದು Anurag Kashyap. ಚಿತ್ರಕ್ಕೆ ನಿರ್ದೇಶನ ಅಂತ ಬಂದರೆ ಸುಜಯ್ ಜೋಶಿ ಶಾಸ್ತ್ರಿ ಏನಿದ್ದಾರೆ, ಇವರು ಈ ಒಂದು ಸಿನಿಮಾನ ನಿರ್ದೇಶನ ಮಾಡ್ತಿದ್ದಾರೆ. ಈಗಾಗಲೇ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಸಿನಿಮಾದ ಡೈರೆಕ್ಟರ್ ಇವರು ಸುಜಯ್ ಶಾಸ್ತ್ರಿ ಅವರು. ಒಬ್ಬ ನಟರು ಕೂಡ ಹೌದು, ಒಬ್ಬ ಕಾಮಿಡಿ ನಟರು ಕೂಡ ಹೌದು. ತುಂಬ ಒಳ್ಳೆಯ ಟ್ಯಾಲೆಂಟ್ ಇರುವಂಥ ಒಳ್ಳೆಯ ಕಲಾವಿದರು ಇವರು. ಸೊ ಇವರ ಒಂದು ನಿರ್ದೇಶನದಲ್ಲಿ Anurag Kashyap ಕನ್ನಡದಲ್ಲೂ ಕೂಡ ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ಇವರ ಬಗ್ಗೆ ಇಷ್ಟು ಮಾಹಿತಿ. ಸಿನಿಮಾಗೆ ಸಂಬಂಧಪಟ್ಟಾಗೆ ಈಗಾಗಲೇ ತೆಲುಗು ಮತ್ತು ತಮಿಳು ಸಿನಿಮಾದಲ್ಲಿ ತಮ್ಮದೇ ಆದ ಸದ್ದು ಮಾಡಿರುವಂಥದ್ದು. ತೆಲುಗು ಸಿನಿಮಾದ ಒಂದು ಪೋಸ್ಟರ್ ಇತ್ತೀಚೆಗೆ ರಿಲೀಸ್ ಆಗಿತ್ತು. ಮಹಾರಾಜ ಸಿನಿಮಾ ಬಂದು ಹೋಗಿದೆ, ಅಲ್ಲೂ ಕೂಡ ಸಾಕಷ್ಟು ಗಮನ ಸೆಳೆದಂಥವರು Anurag Kashyap ಅವರು. ಕನ್ನಡದಲ್ಲಿ ಯಾವ ಥರದ ರೋಲ್ ಮಾಡ್ತಾರೆ ಅಂತ ಹೇಳಲಿಕ್ಕೆ ಆ ಚಿತ್ರದ ಪೋಸ್ಟರ್ ಕೂಡ ಈಗ ರಿಲೀಸ್ ಆಗಿರುವಂಥದ್ದು. ಒಟ್ಟಾರೆ Anurag Kashyap ಅವರು ದಕ್ಷಿಣದಲ್ಲಿ ಸಾಕಷ್ಟು ಸದ್ದು ಮಾಡುವ ಎಲ್ಲ ಲಕ್ಷಣಗಳಿದೆ. ಹಾಗೆಯೇ ಅವರ ಒಂದು ಅಪಿಯರೆನ್ಸ್ ಬೇರೆ ಥರ ಇದೆ, ಹಾಗೆಯೇ ಅವರ ಮಾತಿನ ಶೈಲಿ ಬೇರೆ ಇದೆ, ಯೋಚನಾ ಲಹರಿ ಬೇರೆ ಇದೆ. ಸೊ ಅದಕ್ಕೆ ತಕ್ಕನಾಗಿ ಪಾತ್ರಗಳು ಇಲ್ಲಿ ಸಿಗುತ್ತೆ ಅನ್ನುವಂಥ ನಿರೀಕ್ಷೆ ಕೂಡ ಅವ್ರಿಗೆ ಇರುವಂಥದ್ದು. ಹಾಗೆಯೇ ಉಪೇಂದ್ರ ಅವರ ಸಿನಿಮಾಗಳಂದರೆ ಇವರಿಗೆ, ಅನುರಾಗ್ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಇಷ್ಟು Anurag Kashyap ಅವರ ಬಗ್ಗೆ ಮಾತು. ಹಾಗೆಯೇ ಇವರ ಸುದ್ದಿಗಳು ಈಗ ಸಾಕಷ್ಟು ವೈರಲ್ ಆಗ್ತಿದೆ ಎಲ್ಲ ಕಡೆ, ಎಲ್ಲ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.